ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ ಮೈಸೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜುಗಳು ಸಂಯುಕ್ತವಾಗಿ ಆಯೋಜಿಸಿರುವ ಕುವೆಂಪು ಕಾವ್ಯ ವಿಭಿನ್ನ ನೆಲೆಗಳು ಎಂಬ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯರಾದ ಶ್ರೀ ಎಸ್ ಮರಿಗೌಡ ಅವರೇ, ಈ ಸಮಾರಂಭದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಕುಲಸಚಿವರಾದ ಡಾಕ್ಟರ್ ಎಚ್ ವಿಶ್ವನಾಥ್ ಅವರೇ, ಹಣಕಾಸು ಅಧಿಕಾರಿಗಳಾದ ಡಾಕ್ಟರ್ ಎಸ್ ನಿರಂಜನ್ ರಾಜ್ ಅವರೇ, ಅಧ್ಯಯನ ಕೇಂದ್ರದ ಡೀನ್ ಆಗಿರುವಂತಹ ಪ್ರೊಫೆಸರ್ ಎಂ ರಘು ರಾಮನಾಥ ನಾಯ್ಡು ಅವರೇ, ಕುವೆಂಪು ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ನಿರ್ದೇಶಕರು ಗೆಳೆಯರೂ ಆದ ಡಾಕ್ಟರ್ ಎನ್ ಆರ್ ಚಂದ್ರೇಗೌಡ ಅವರೇ, ಕಾರ್ಯಕ್ರಮದ ಮುಂದೆ ವೇದಿಕೆಯ ಮುಂದೆ ಆಸೀನರಾಗಿರುವ ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳೇ, ಸಾಹಿತ್ಯಾಸಕ್ತರೇ, ವಿದ್ಯಾರ್ಥಿ ಮಿತ್ರರೇ, ಎರಡು ವಿಷಯವನ್ನು ಸ್ಪಷ್ಟಪಡಿಸಿ ನನ್ನ ಮಾತುಗಳನ್ನ ಆರಂಭಿಸ್ತೇನೆ. ನನ್ನನ್ನು ಬಹಳ ದೊಡ್ಡ ವಿದ್ವಾಂಸ ಅನ್ನೋ ರೀತಿಯಲ್ಲಿ ಗೆಳೆಯರು ಮಾತನಾಡಿದರು. ಅದನ್ನು ಒಂಚೂರು ಪರಿಷ್ಕರಿಸಿ ನಾನೊಬ್ಬ ಸಾಹಿತ್ಯಾಸಕ್ತ ವಿದ್ಯಾರ್ಥಿ, ಓದುಗ ಅಷ್ಟೇ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆಯಿಂದ ಎಲ್ಲರ ಮಾತನ್ನು ಕೇಳಿದ್ದೇನೆ, ಪಾಠ ಕೇಳಿದ್ದೇನೆ, ಈಗ ಪರೀಕ್ಷೆಗೆ ನಿಂತಿದ್ದೇನೆ. ಪಾಠ ಕೇಳಿ ಪರೀಕ್ಷೆ ಬರೆಯುವ ಸಮಯ ನನ್ನದು. ಎರಡನೆಯದು, ಈ ಎರಡೂ ಸಂಸ್ಥೆಗಳು ಕೂಡಿ ಆಯೋಜಿಸಿರುವ ಕುವೆಂಪು ಕಾವ್ಯದ ವಿಭಿನ್ನ ನೆಲೆಗಳು ಅನ್ನುವಂತಹ ರಾಷ್ಟ್ರಮಟ್ಟದ ಈ ವಿಚಾರಗೋಷ್ಠಿ ಯಶಸ್ವಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. 100ಕ್ಕೆ 99 ಅಂಕಗಳನ್ನು ನೀಡಬಹುದು ಅಂತ ಅನಿಸಿದೆ. ಅಷ್ಟು ಚೆನ್ನಾಗಿ ಬೆಳಗ್ಗೆಯಿಂದ ಕಾರ್ಯಕ್ರಮ ಇದೆ. ಉದ್ಘಾಟನೆಯ ಸಮಾರಂಭಕ್ಕೆ ನಾನು ಬರೋಕ್ಕಾಗಲಿಲ್ಲ. ಗುರುಗಳಾದ CPK ಅವರು ಮಾತನಾಡಿದ್ದಾರೆ, ಕುಲಪತಿಗಳು ಮಾತನಾಡಿದ್ದಾರೆ, ಅವ್ರ ಮಾತು ಕೇಳಿಸ್ಕೊಳ್ಳೋಕ್ಕಾಗಲಿಲ್ಲ. ಅದರ ಹೊರತಾಗಿ ನಂತರ ನಡೆದ ಎಲ್ಲ ಗೋಷ್ಠಿಗಳು, ವಿದ್ವಾಂಸರ ಮಾತನ್ನು ನಾನು ತಪ್ಪದೆ ಕೇಳಿದ್ದೇನೆ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ದೇನೆ. ಈಗಾಗಲೇ ಚಂದ್ರೇಗೌಡರು ಹೇಳಿದಾಗೆ ಎರಡು ಗೋಷ್ಠಿಗಳಲ್ಲಿ 4 ಜನ ವಿದ್ವಾಂಸರು 4 ಭಿನ್ನ ವಿಷಯಗಳನ್ನ ಕುರಿತು ಕುವೆಂಪು ಕಾವ್ಯದ ಮೇಲೆ ಬೆಳಕನ್ನು ಚೆಲ್ಲುವ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಎರಡು ಗೋಷ್ಠಿಗಳ ಅಧ್ಯಕ್ಷತೆ ವಹಿಸಿದ್ದಂಥವರು ಕೂಡ ಮೌಲಿಕವಾದ ಮಾತುಗಳನ್ನು ಆಡಿದ್ದಾರೆ.
ಕುತೂಹಲ ಮತ್ತು ಸಂತೋಷದ ವಿಷಯ ಅಂತೇಳಿದ್ರೆ, ಪ್ರಬಂಧ ಮಂಡನೆ ಮಾಡಿದಂತಹ ಸ್ನೇಹಿತರು ಕೆಲವು ಹೊಸ ಪರಿಕಲ್ಪನೆಗಳಲ್ಲಿ, ಹೊಸ ವಿಷಯಗಳಲ್ಲಿ ಕೊಟ್ಟಿದ್ದ 3.5-4 ನಿಮಿಷಗಳ ಅವಧಿಯಲ್ಲಿ ಚೆನ್ನಾಗಿ ಮಾತನಾಡಿದ್ದಾರೆ. ನನಗನ್ನಿಸ್ತು, ಹೀಗೆ ಒಬ್ಬೊಬ್ಬರಿಗೆ ಅರ್ಧ ಗಂಟೆ 1 ಗಂಟೆ ಕೊಟ್ಟು ಮಾತನಾಡಿಸುವ ಬದಲು ಹೀಗೆ ಹೆಚ್ಚು ಜನ ಯುವ ವಿದ್ವಾಂಸರಿಗೆ ಅವಕಾಶ ಕೊಟ್ಟರೆ ವಿಷಯವನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಇಷ್ಟ ಬಂದ ವಿಷಯವನ್ನು ಕುರಿತು ಮಾತನಾಡಿ ಅಂತ ಅವ್ರಿಗೆ ಮುಕ್ತವಾದಂತಹ ಮುಕ್ತ ವಿಶ್ವವಿದ್ಯಾಲಯ ಮುಕ್ತವಾದ ಅವಕಾಶವನ್ನು ಕೊಟ್ಟರೆ ಈ ಕಾಲಕ್ಕೆ ಬೇಕಾದ ರೀತಿಯಲ್ಲಿ ಹೊಸ ಪ್ರಶ್ನೆಗಳನ್ನು, ಹೊಸ ಪರಿಕಲ್ಪನೆಗಳನ್ನ ಇಟ್ಟುಕೊಂಡು ಕುವೆಂಪು ಮೊದಲಾದಂತಹ ಸಾಹಿತಿಗಳ ಸಾಹಿತ್ಯವನ್ನು ನೋಡುವುದಕ್ಕೆ ಸಾಧ್ಯವಾಗ್ತದೆ ಅಂತ ಅನಿಸುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವ್ಯಾರೋ ನಾಲ್ಕೈದು ಜನ ಕೂತ್ಕೊಂಡು ಯೋಚನೆ ಮಾಡಿಕೊಂಡು ವಿಷಯಗಳನ್ನ ರೂಪಿಸಿಕೊಂಡು ಇಂಥ ವಿಷಯದ ಮೇಲೆ ಮಾತನಾಡಿ ಅಂತ ನಾವು ಯಾರಿಗೋ ಹೇಳೋದು ಆಗಲಿ, ಅಥವಾ ಮಾತನಾಡ್ದವ್ರನ್ನೇ ಇಂಥ ವಿಷಯ ಯಾವ ವಿಷಯದ ಮೇಲೆ ಕುರಿತು ನೀವು ಮಾತನಾಡ್ಬೋದು ಹೇಳಿ ಅಂತ ಕೇಳೋದಾಗಲಿ ಆದಾಗ ಹೆಚ್ಚು ಕಮ್ಮಿ ಅದದೇ ವಿಷಯಗಳ ಸುತ್ತ ನಾವು ತಿರುಗ್ತಾ ಇರಬೇಕಾಗ್ತದೆ. ಹಾಗಾಗಿ ಈ ಯುವ ವಿದ್ವಾಂಸರ ಗೋಷ್ಠಿ ಕೂಡ ನನಗೆ ಇಷ್ಟವಾಯಿತು. ಇದರ ಹಿನ್ನೆಲೆಯಲ್ಲಿ ನಾನು ಬೆಳಗ್ಗೆಯಿಂದ ಕೂತು ಕೇಳಿಸಿಕೊಂಡ ಪರಿಣಾಮವಾಗಿ ಕೆಲವು ಮಾತುಗಳನ್ನು ತಮ್ಮ ಮುಂದೆ ಆಡೋದಕ್ಕೆ ಇಷ್ಟಪಡ್ತೇನೆ. ಬೆಳಗ್ಗೆ ನಾನು ಹಿಂಗೆ ಹೋಗ್ತಾ ಇದ್ದೀನಿ ಅಂತ ಅಂದಾಗ ನಮ್ಮ ಸ್ನೇಹಿತರೊಬ್ಬರು ಹೇಳ್ತಾರೆ, ಓಹೋ ನಿಮ್ಮದು ಸಮ್ ಆರೋಪ ಮಾಡೋಕೆ ಹೋಗ್ತಾ ಇದ್ದೀರಾ ಅಂತ. ಸಮಾರೋಪವನ್ನು ಅವರು ವಿಗ್ರಹವಾಕ್ಯ ಮಾಡಿ SOME some ಆರೋಪ ಅಂತ ಕರೆದ್ರು. ಸಮ್ ಆರೋಪ ಮಾಡೋಕೆ ಹೋಗ್ತಾ ಇದ್ದೀರಾ ಅಂತೇಳಿ ಕೀಟ್ಲೆ ಮಾಡಿದರು ಸ್ವಲ್ಪ. ಆ ಆರೋಪ ಮಾಡ್ಕೊಳ್ಳೋದಿದ್ರೆ ಅದು ನನ್ನ ಮೇಲೆ ಮಾಡ್ಕೋಬೇಕೇ ಹೊರತು ಇನ್ಯಾರ ಮೇಲೂ ಮಾಡೋಂಗಿಲ್ಲ. ಯಾಕೆಂದರೆ ನನ್ನ ಮಿತಿಗಳಿರ್ತಾವಲ್ಲ, ಆ ಮಿತಿಗಳ ವಿರುದ್ಧ ಈ ಆರೋಪ ಮಾಡಿಕೊಂಡು ನಾನು ಕೆಲವು ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ನಾವು ಕಂಡ ಆಧುನಿಕ ಕಾಲದ ಮಹತ್ವದ ಲೇಖಕರು, ಕವಿಗಳು ಅನ್ನಿಸ್ಕೊಂಡಂತಹ ಕುವೆಂಪು, ಬೇಂದ್ರೆ, ಗೋವಿಂದ ಪೈ, BM Shri, Shivaram ಕಾರಂತರು ಇವರ ಬದುಕು ಮತ್ತು ಬರಹದ ಬಗೆಯನ್ನು ನೋಡಿದ್ರೆ ನಮಗೆಷ್ಟು ಆಶ್ಚರ್ಯ ಆಗುತ್ತೆ ಅಂತೇಳಿದ್ರೆ, ಅವರೆಲ್ಲ ಆದರ್ಶಕ್ಕಾಗಿ ಬದುಕಿದವರು, ಆದರ್ಶಕ್ಕಾಗಿ ಬರೆದವರು ಅಂತ ಅನಿಸುತ್ತೆ. ಹಾಗಾಗಿಯೇ ಬೆಳಗಿನಿಂದ ಅನೇಕ ಸ್ನೇಹಿತರು ಹೇಳಿದರು, ಅವರ ಬರವಣಿಗೆ, ನಡೆ ನುಡಿ ಪರಸ್ಪರ ಒಂದಕ್ಕೊಂದು ಎಣೆದುಕೊಂಡಿದ್ವು ಅಂತ. ಆ ಮಾತಿನಲ್ಲಿ ಸತ್ಯ ಇದೆ.
ಅವರು ಬರೀತಾ ಇದ್ದದ್ದೇ ಪ್ರಶಸ್ತಿಗಾಗಿ ಆಗಲಿ ಅಥವಾ ಜನಪ್ರಿಯತೆಗಾಗಲಿ ಆಗದೆ ಸಮಾಜದ ಪ್ರಗತಿಗಾಗಿ, ಬದಲಾವಣೆಗಾಗಿ, ಉದ್ಧಾರಕ್ಕಾಗಿ ಬರೀತಾ ಇದ್ದರು. ಆ ಬರೆಯುವ ಸಂದರ್ಭದಲ್ಲಿ ಅನೇಕ ಬಗೆಯ ವಿರೋಧಗಳನ್ನು ಎದುರಿಸಬೇಕಾಗಿತ್ತು. ದೊಡ್ಡ ದೊಡ್ಡ ಲೇಖಕರೆಲ್ಲ, ಟಾಲ್ಸ್ಟಾಯಿಂದ ಹಿಡಿದು ದೊಡ್ಡ ದೊಡ್ಡ ಲೇಖಕರೆಲ್ಲ ಇಂಥ ವಿರೋಧಗಳನ್ನು ಎದುರಿಸ್ಕೊಂಡೇ ಸಾಹಿತ್ಯದ ರಚನೆಯಲ್ಲಿ ತೊಡಗಿದ್ರು. ಹಾಗಾಗಿ ಅದು ಆದರ್ಶದ ಕಾಲ. ನಿನ್ನೆ ನಾನು ಇನ್ನೊಬ್ಬರು ದೊಡ್ಡ ವಿದ್ವಾಂಸರು ಆರ್ ರಾಮಚಂದ್ರ ಅಂತ ಇಂಗ್ಲೀಷ್ ಪ್ರೊಫೆಸರ್, ಅವ್ರ ಮನೆಗೆ ಹೋಗಿದ್ದಾಗ ಅವ್ರು ಹೇಳ್ತಾ ಇದ್ರು, ನಾವೆಲ್ಲ ಓದುವಾಗ ತತ್ವಶಾಸ್ತ್ರಕ್ಕೆ ಎಷ್ಟು ಬೆಲೆ ಇತ್ತು ಅಂತ ಹೇಳಿದ್ರೆ ತತ್ವಶಾಸ್ತ್ರ ಓದಬೇಕು ಅಂತಲೇ ಎಲ್ಲ ಸೇರ್ಕೊಳ್ತಾ ಇದ್ರು ಅಂತ. ಎಸ್ ರಾಧಾಕೃಷ್ಣನವರು, ಹಿರಿಯಣ್ಣನವರು, ಇಂಥವರೆಲ್ಲ ಇದ್ದ ಕಾಲ ತತ್ವಶಾಸ್ತ್ರದ ಯುಗ ಅಂತ. ಅವ್ರು ಯಾರೂ ಉದ್ಯೋಗಕ್ಕೋಸ್ಕರ ತತ್ವಶಾಸ್ತ್ರವನ್ನು ಓದ್ತಾ ಇರಲಿಲ್ಲ, ಜೀವನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಲೋಕವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತತ್ವಶಾಸ್ತ್ರಕ್ಕೆ ಸೇರ್ತಾ ಇದ್ರು. ಅದೊಂದು ಜ್ಞಾನದ ಮೂಲವಾಗಿತ್ತು ಅಂತ. ಆದರೆ ಈಗ ತತ್ವಶಾಸ್ತ್ರ, ಸಾಹಿತ್ಯ ಇಂಥ ವಿಷಯಗಳು ಏನಾಗಿದೆ ಅಂತಂದರೆ, ಈಗ ನಾವು ಯಾರೂ ಕೂಡ ಇದನ್ನು ಆಸಕ್ತಿಯಿಂದ ಆತ್ಮೋದ್ಧಾರಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ ಕಲಿಬೇಕು ಅನ್ನುವ ಸ್ಥಿತಿಯಲ್ಲಿ ನಾವಿಲ್ಲ. ಈಗ ನಾವು ಅನ್ನ ಹುಟ್ಟುತ್ತದ, ಕನ್ನಡದಲ್ಲಿ MA ಓದಿದ್ರೆ, ತತ್ವಶಾಸ್ತ್ರದಲ್ಲಿ MA ಓದಿದ್ರೆ ಅನ್ನ ಸಿಕ್ಕುತ್ತಾ ಅನ್ನುವ ತುಂಬ ಲೌಕಿಕವಾದ ವೈಯಕ್ತಿಕವಾದ ಉದ್ದೇಶ, ಆಸೆಗಳನ್ನ ಇಟ್ಕೊಂಡು ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಆದರೆ ರಾಮಚಂದ್ರ ಅವರ ಕಾಲವನ್ನು ನಾನು ಹೇಗೆ ಅರ್ಥ ಮಾಡ್ಕೊಳ್ತೀನಿ ಅಂದರೆ, ಅದು ಅನುಯಾಯಿಗಳ ಯುಗ ಅಂತ, ಒಂದು ಆದರ್ಶದ ಯುಗ. ಅವ್ರ ನಂತರದ ತಲೆಮಾರು ಇದೆಯಲ್ಲ, ಅದು ಅನುಸರಿಸುವ ಕಾಲ, ಅದು ಅನುಸರಣೆಯ ಕಾಲ. ಆದರ್ಶದ ಕಾಲ ಆದಮೇಲೆ ಅನುಸರಣೆಯ ಕಾಲ. ಬಹಳ ಯಥಾವತ್ತಾಗಿ ಪ್ರಾಮಾಣಿಕವಾಗಿ ಇಂತಹ ತತ್ವಜ್ಞಾನಿಗಳು, ಕವಿಗಳು, ಸಾಹಿತಿಗಳು ಪ್ರತಿಪಾದನೆ ಮಾಡಿದ ವಿಚಾರಗಳನ್ನು ಪ್ರಾಮಾಣಿಕವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಅವರ ತತ್ವಗಳಿಗೆ ವೇದಿಕೆಗಳನ್ನು ಕಲ್ಪಿಸ್ತಾ ಇದ್ರು, ವೇದಿಕೆಗಳನ್ನ, ಆ ತತ್ವಗಳನ್ನ ಜೀವಂತವಾಗಿ ಇಡ್ತಾ ಇದ್ರು ಅಂತ. ಹಾಗಿದ್ಮೇಲೆ ನಮ್ಮ ಕಾಲ ಯಾವುದು ಅಂತ ನಾನು ಯೋಚನೆ ಮಾಡಿದಾಗ ತುಂಬ ಪ್ರಾಮಾಣಿಕವಾಗಿ ಮಾತನಾಡ್ತೇನೆ, ನಮ್ಮದು ಆತ್ಮವಂಚನೆಯ ಕಾಲ ಅಂತ. ಒಂದು ಆದರ್ಶದ ಕಾಲ, ಅನುಸರಣೆಯ ಕಾಲ. ಈಗ ಹೆಚ್ಚು ಕಡಿಮೆ ನಾವು ಆತ್ಮವಂಚನೆಯ ಕಾಲದಲ್ಲಿದ್ದೇವೆ. ತೀರಾ ಪ್ರಾಮಾಣಿಕವಾಗಿ ಆ ಸಾಹಿತ್ಯವನ್ನು ಓದುವುದಾಗಲಿ, ಓದಿದ ಸಾಹಿತ್ಯದ ಅನುಭವಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದಾಗಲಿ, ಅಥವಾ ಅಳವಡಿಸ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ನಾವು ಹೇಗೆ ಬದುಕ್ತೀವೋ ಅದನ್ನು ಮಾತಾಡೋದಿಲ್ಲ, ಹೇಗೆ ಮಾತಾಡ್ತೀವೋ ಅದನ್ನು ಬದುಕೋದಿಲ್ಲ. ಆದ್ದರಿಂದ ನಾವೆಲ್ಲ ಹೆಚ್ಚು ಕಡಿಮೆ ಅದು ತತ್ವಶಾಸ್ತ್ರ ಆಗಿರಲಿ, ಸಾಹಿತ್ಯ ಆಗಿರಲಿ, ಅರ್ಥಶಾಸ್ತ್ರ ಆಗಿರಲಿ, ಸಮಾಜ ವಿಜ್ಞಾನ ಆಗಿರಲಿ, ನಾವು ಹೇಳೋದೊಂದು ಬದುಕೋದೊಂದು ಅನ್ನುವ ಕಾಲದಲ್ಲಿ ಇದ್ದೇವೆ, ಆತ್ಮವಂಚನೆಯ ಕಾಲದಲ್ಲಿ ಇದ್ದೀವಿ ಅಂತ ಅನಿಸುತ್ತೆ. ಹಾಗಾಗಿಯೇ ಇವತ್ತು ನಮಗೆ ಸಾಹಿತ್ಯ ಮೊದಲಾದಂತಹ ಈ ಕ್ಷೇತ್ರ, ಈ ವಿಷಯದಲ್ಲಿ ಇರುವಂಥವರು ನಮಗೆ ಇವತ್ತು ಏನು ಘನವಾಗಿ ಕಾಣಿಸ್ತಾ ಇಲ್ಲ, ತೀರಾ ಸಾಧಾರಣವಾಗಿ ಕಾಣಿಸ್ತಾ ಇದ್ದಾರೆ. ಅಥವಾ ಇನ್ನೂ ಮಾತಾಡೋದಾದರೆ ಸಾಮಾನ್ಯ ವ್ಯಕ್ತಿಗಳಿಗಿಂತ ಒಂದು ರೀತಿಯಲ್ಲಿ ಅವರು ಅಪ್ರಸ್ತುತವಾಗಿ ಕಾಣ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಕುವೆಂಪು ಅವರ ವಿಚಾರಕ್ಕೆ ಬಂದರೆ ಹಂಪ ನಾಗರಾಜಯ್ಯನವರು ಕುವೆಂಪು ಮತ್ತು ಪಂಪನನ್ನು ಹೋಲಿಸಿ ಒಂದು ಅಧ್ಯಯನವನ್ನು ಮಾಡಿದ್ದಾರೆ. ಪಂಪ ಮತ್ತು ಕುವೆಂಪು ಇಬ್ಬರೂ ಒಂದು ರೀತಿಯಲ್ಲಿ ಸಮಾನ ಹಿನ್ನೆಲೆಯಿಂದ ಬಂದವರು, ಸಮಾನ ಪ್ರತಿಭೆಯನ್ನು ಹೊಂದಿದ್ದವರು, ಸಮಾನ ಜೀವನ ದೃಷ್ಟಿಯನ್ನು ಹೊಂದಿದ್ದವರು, ಸಮಾನ ಪ್ರಭಾವ ಶಕ್ತಿಯನ್ನು ಹೊಂದಿದ್ದವರು ಅಂತ ಪಂಪ ಮತ್ತು ಕುವೆಂಪು. ಇವರ ನಡುವೆ ಬರುವಂತಹ ಬಸವಣ್ಣನವರು ಕೂಡ ಈ ಸಾಲಿನಲ್ಲಿ ನಿಲ್ತಾರೆ. ಈ ಮೂವರನ್ನು ಹೊರತುಪಡಿಸಿದ್ರೆ ಈ ಬಗೆಯಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು, ಸಾಹಿತ್ಯಿಕ ಜವಾಬ್ದಾರಿಯನ್ನು, ಸಾಂಸ್ಕೃತಿಕ ಜವಾಬ್ದಾರಿಯನ್ನು ನಿರ್ವಹಿಸಿದವರು ಕಡಿಮೆ ಅಂತ ಅನಿಸುತ್ತೆ. ಆದ್ದರಿಂದ ಇವರು ಭಿನ್ನವಾದಂತಹ ಕಾಲ ಮತ್ತು ಸಾಮಾಜಿಕ ಪರಿಸರದಲ್ಲಿ ಬಂದರೂ ಕೂಡ ಇವರ ಸಾಹಿತ್ಯ ದೃಷ್ಟಿ, ಜೀವನ ದೃಷ್ಟಿ, ಇವರು ಎದುರಿಸಿದ ವಿರೋಧಗಳು, ಇವರು ಪ್ರಭಾವಿಸಿದ ಪರಿಸರ ಇವೆಲ್ಲವೂ ಕೂಡ ಸಮಾನವಾಗಿದ್ವು. ಹಾಗಾಗಿ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಪಂಪ, ಬಸವಣ್ಣ, ಕುವೆಂಪು ಒಂದು ಎತ್ತರದಲ್ಲಿ ಕಾಣಿಸಿಕೊಳ್ಳುವಂತಹ ಮಹತ್ವದ ಕವಿಗಳಾಗಿ ನಮಗೆ ಕಂಡುಬರ್ತಾರೆ. ಈ ಒಂದು ಗ್ರಹಿಕೆಯೊಂದಿಗೆ ಕುವೆಂಪು ಅವರನ್ನು ಓದುವಾಗ ನಾವು ಹೇಗೆ ಓದಬೇಕು? ಒಂದು ಕಾಲದಲ್ಲಿ ಅತಿ ವೈಭವೀಕರಿಸಿ ಮೆಚ್ಚುಗೆ ನೆಲೆಯಲ್ಲಿ ಕುವೆಂಪು ಅವರನ್ನು ಓದುವ ಪದ್ಧತಿ ಆರಂಭ ಆಯಿತು. ಆ ಮೆಚ್ಚುಗೆ ವೈಭವ ಎಷ್ಟು ಪ್ರಖರವಾಗಿತ್ತು ಅಂತಂದರೆ ಅದನ್ನು ಕೇಳಿ ಸಹಿಸಿಕೊಳ್ಳಕ್ಕಾಗ್ದೇನೆ ಆ ಕಾರಣಕ್ಕಾಗಿಯೇ ಕುವೆಂಪು ಮತ್ತು ಸಾಹಿತ್ಯವನ್ನು ವಿರೋಧಿಸುವ ಒಂದು ಪಂಥ ಹುಟ್ಕೊಂತು. ವಾಸ್ತವವಾಗಿ ಮೂಲತಃ ಕುವೆಂಪುವನ್ನು, ಅವರ ಸಾಹಿತ್ಯವನ್ನು ವಿರೋಧಿಸಬೇಕು ಅಂತ ಹುಟ್ಕೊಂಡದ್ದಲ್ಲ ಅದು. ಈ ಹೊಗಳಿಕೆ ಇತ್ತಲ್ಲ, ಮೆಚ್ಚುಗೆ ಇತ್ತಲ್ಲ, ಕುವೆಂಪು ಮತ್ತು ಅವರ ಸಾಹಿತ್ಯವನ್ನು ಕುರಿತ ಮೆಚ್ಚುಗೆ ಏನಿತ್ತು ಅದರ ಅತಿಯಾದ ರೀತಿಯಿಂದಾಗಿ ಕುವೆಂಪು ಅವರನ್ನು, ಅವರ ಕಾವ್ಯವನ್ನು ಕುರಿತು ಸಂದೇಹ ಪಡುವಷ್ಟರ ಮಟ್ಟಿಗೆ ವಿರೋಧಗಳು ಬಂದವು. ಈಗ ನಾವೇ ಸುಮಾರು 30-35 ವರ್ಷದಿಂದ ಕುವೆಂಪು ಸಾಹಿತ್ಯವನ್ನು ಓದ್ತಾ ಬಂದಿದ್ದೇವೆ. ಕನಿಷ್ಠ ಒಂದು 20 ವರ್ಷದಿಂದ ಅದ್ರ ಬಗ್ಗೆ ಮಾತನಾಡ್ತಾ ಬಂದಿದ್ದೇವೆ.
ನಮ್ಮ ಓದಿನಲ್ಲಿ ನಾವು ಅರ್ಥ ಮಾಡಿಕೊಳ್ಳುವ ವಿಧಾನದಲ್ಲಿ ಏನಾದರೂ ಪ್ರಗತಿಯಾಗಿದೆಯಾ, ಬದಲಾವಣೆಯಾಗಿದೆಯಾ ಅಂತ ನೋಡಿದ್ರೆ ನಾವು ಮತ್ತೆ ಮತ್ತೆ ಅದೇ ವಿಷಯವನ್ನು ಮಾತನಾಡ್ತಾ ಇದ್ದೀವಿ, ಆದರೆ ಕೇಳುಗರು ಮಾತ್ರ ಬೇರೆ ಬೇರೆಯವರಾಗಿದ್ದಾರೆ. 20 ವರ್ಷದ ಹಿಂದೆ ನಾವು ಮಾತನಾಡ್ತಾ ಇದ್ದಾಗ ಕೇಳುಗರು ಬೇರೆ ಆಗಿದ್ದರು, 20 ವರ್ಷದ ನಂತರ ನಾವು ಮಾತನಾಡ್ತಾ ಇದ್ದೀವಿ, ಈಗ ಕೇಳುಗರು ಬೇರೆ ಆಗಿದ್ದಾರೆ. ಬೆಳಗ್ಗೆ ಭಾಳ ಖುಷಿ ಆಯಿತು, ಎಲ್ಲ ವಿದ್ಯಾರ್ಥಿಗಳು ತುಂಬಿದ್ರು ಈ ಸಭೆ ಒಳಗೆ, BA ವಿದ್ಯಾರ್ಥಿಗಳು. ಉದ್ಘಾಟನೆ ಆದಮೇಲೆ BCom BBA ಅವ್ರನ್ನ ಅಗಚಿ, BCom BBAನವ್ರನ್ನ ಕ್ಲಾಸಿಗೆ ಕಳಿಸಿ BAದವ್ರನ್ನ ಇಲ್ಲಿ ಕೂಡ ಹಾಕಿದ್ವಿ. ಅವರೆಲ್ಲ ಚೆನ್ನಾಗಿ ಕೇಳಿಸ್ಕೊಂಡ್ರು, ಭಾಳ ನಿಶಬ್ದವಾಗಿ ಆಸಕ್ತಿನ ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡ ಮೇಲೆ ಕೂಡ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅದು ನನಗೆ ಭಾಳ ಖುಷಿ ಕೊಡ್ತು. ಆ ಹುಡುಗರೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಹಾಕೊಂಡು ಕೂತ್ಕೊಂಡು ಊಟ ಮಾಡಿದರು. ಊಟ ಮಾಡಿದ ಮೇಲೆ ಅವರು ಹೊರಟೋದ್ರು, ಅವರು ಹೊರಟೋಗಿದ್ದಾರೆ, ಹುಡುಗರು ಹೊರಟೋಗಿದ್ದಾರೆ, ಇರಲಿ, ಅದು ಭಾಳ ಖುಷಿ. ಆದರೆ ಅದ ನಂತರ ಈಗ ನಾವೇನಿಲ್ಲಿದ್ದೀವಿ, ಇಷ್ಟು ಸಂಖ್ಯೆ ನಿಜವಾಗ್ಲೂ ಆಶ್ಚರ್ಯ. ಇವತ್ತು ಸಾಹಿತ್ಯವನ್ನು ಕುರಿತು ಮಾತನಾಡ್ತೀವಿ ಅಥವಾ ಮಾತನಾಡಿ ಬನ್ನಿ, ಕೇಳಿ ಬನ್ನಿ ಅಂತ ಹೇಳಿದ್ರೆ ಬರುವಂಥವ್ರ ಸಂಖ್ಯೆ ಕಡಿಮೆ. ಮೊನ್ನೆ YSV ದತ್ತ ಅವರು ನಮ್ಮ ಕಾಲೇಜಿಗೆ ಕರೆಸಿದ್ವಿ. ಅವರು ಮಾತನಾಡ್ತಾ ಒಂದು ಮಾತು ಹೇಳಿದರು, ಕನ್ನಡದಲ್ಲಿ ಬೇಕಾದಷ್ಟು ಅಡುಗೆ ಸಿದ್ಧವಾಗಿ ಹೋಗಿದೆ, ಅಡುಗೆ ಇದೆ, ಊಟ ಮಾಡೋರು ಇದ್ದಾರೆ, ಆದರೆ ಬಡಿಸೋರಿಲ್ಲ ಅಂತ. ಈಗ ಸೃಷ್ಟಿ ಮಾಡೋದು ಬೇಡ, ಸಾಹಿತ್ಯ ಸೃಷ್ಟಿ ಮಾಡೋದು ಬೇಡ, ಸಾಹಿತ್ಯ ಬೇಕಾದಷ್ಟು ಸಮೃದ್ಧವಾಗಿ ಕನ್ನಡದಲ್ಲಿ ಸೃಷ್ಟಿಯಾಗಿದೆ. ಈಗ ಅದನ್ನು ಹೇಗೆ ಓದಬೇಕು ಅಂತ ಗೊತ್ತಿಲ್ಲ, ಈಗಿನ ಮಕ್ಕಳಿಗೆ ಓದಬೇಕು ಅಂತ ಗೊತ್ತಿಲ್ಲ, ಓದಬೇಕಾದ ಅಗತ್ಯವನ್ನು ಅವರಿಗೆ ಅರ್ಥ ಮಾಡಿಸಿಲ್ಲ. ಹಾಗಾಗಿ ನಾವುಗಳೇನು ಮಾಡಬೇಕು ಅಂದರೆ ಭಟ್ರಾಗಬೇಕು ಅಂತ. ಭಟ್ರಾಗಿ ಅವರಿಗೆ ಪ್ರೀತಿಯಿಂದ ಕರೆದು ಅಡುಗೆಯನ್ನು ಬಡಿಸಿದ್ರೆ ಖಂಡಿತ ಈ ಕನ್ನಡ ಮನಸ್ಸು ಬಂಜೆ ಅಲ್ಲ ಅನ್ನೋ ಅರ್ಥದಲ್ಲಿ ದತ್ತ ಅವರು ಮಾತನಾಡಿದರು. ನನಗದು ಬಹಳ ಇಷ್ಟ ಆಯಿತು. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ನಾವು ಈ ದಿಶೆಯಲ್ಲಿ ಪ್ರಯತ್ನ ಮಾಡಿ ನಮ್ಮ ಸಾಹಿತ್ಯವನ್ನು ಒಂದಷ್ಟು ಉತ್ಸಾಹದಿಂದ ಸಕಾರಾತ್ಮಕವಾಗಿ ಸಾಹಿತಿ ಮತ್ತು ಸಾಹಿತ್ಯದ ಬಗ್ಗೆ ಪರಿಚಯ ಮಾಡಿಕೊಟ್ರೆ ಬಹುಶಃ ಈ ಕಾಲ ಕೂಡ ಸಾಹಿತ್ಯಕ್ಕೆ ಪೂರಕವಾಗಿ ಸಕಾರಾತ್ಮಕವಾಗಿ ಸ್ಪಂದಿಸ್ತದೆ ಅಂತ ನನಗೆ ಅನಿಸುತ್ತೆ. ಕುವೆಂಪು ಅವರ ಸಾಹಿತ್ಯವನ್ನು ಹೇಗೆ ಓದಬೇಕು ಅಂತ ಒಂದು ಪ್ರಶ್ನೆ ನಾನು ಕೇಳ್ಕೊಳ್ತಾ ಇದ್ದೆ. 30 ವರ್ಷದಿಂದ ನಾವು ಹಂಗೆ ಓದ್ತಾ ಇದ್ದೀವಲ್ಲ ಅಂತ. ಯಾವ ಕವಿ ಒಳ್ಳೆಯ ಕವಿ, ಶ್ರೇಷ್ಠ ಕವಿ, ಯಾವ ಕಾವ್ಯ ಶ್ರೇಷ್ಠ, ಹಾಗೆ ಶ್ರೇಷ್ಠ ಅನ್ನೋದನ್ನು ಹೇಗೆ ನಾವು ಅಳತೆ ಮಾಡೋದು, ಅಳತೆಯ ಮಾನದಂಡ ಯಾವುದು? ಒಂದು ರೂಪಕದಲ್ಲಿ ಮಾತನಾಡೋದಾದರೆ, ಕನ್ನಡಿಯನ್ನು ಇಟ್ಕೊಂಡ್ರೆ ನಾವು ನಮ್ಮ ಕೈಯಲ್ಲಿ ಕನ್ನಡಿ ಇದ್ದರೆ ನಮ್ಮ ಮುಖ ಕಾಣಿಸುತ್ತೆ, ಅದೇ ಕನ್ನಡಿಯನ್ನು ಇನ್ನೊಬ್ಬರ ಕೈ ಕೊಟ್ಟರೆ ಅವ್ರ ಮುಖ ಕಾಣಿಸುತ್ತೆ, ಅದೇ ಕನ್ನಡಿಯನ್ನು ಒಂದು ಪ್ರಾಣಿ ಮುಂದೆಯೋ ಪಕ್ಷಿ ಮುಂದೆಯೋ ಇಟ್ಟರೆ ಆ ಪ್ರಾಣಿ ಅಥವಾ ಪಕ್ಷಿ ಆ ಕನ್ನಡಿ ಒಳಗೆ ಕಾಣಿಸುತ್ತೆ. ಅಂದರೆ ಕನ್ನಡಿ ಅತ್ಯಂತ ಪ್ರಾಮಾಣಿಕವಾಗಿ ಶುದ್ಧವಾಗಿ ತನ್ನ ಕೆಲಸ ಮಾಡ್ತಾ ಇದೆ, ತನ್ನ ಮುಂದೆ ಬಂದಂತಹ ವಸ್ತುವನ್ನು ತಾನು ಪ್ರತಿಫಲಿಸ್ತದೆ.
ಸಾಹಿತ್ಯ, ಯಾವ ಸಾಹಿತ್ಯ, ಯಾವ ಕೃತಿ, ಯಾವ ಲೇಖಕ ಹೀಗೆ ಎಲ್ಲ ಕಾಲಕ್ಕೆ, ಎಲ್ಲ ಸಂದರ್ಭಕ್ಕೆ, ಎಲ್ಲ ಪರಿಸರಕ್ಕೆ ಕನ್ನಡಿಯಾಗಿ ಆ ಕಾಲವನ್ನು, ಆ ಪರಿಸರವನ್ನು, ಆ ವ್ಯಕ್ತಿಯನ್ನು, ಆ ವಸ್ತುವನ್ನು ಪ್ರತಿಫಲಿಸ್ತದೋ ಬಹುಶಃ ಅದನ್ನು ಸದ್ಯಕ್ಕೆ ನಾವು ಒಳ್ಳೆಯ ಸಾಹಿತ್ಯ, ಒಳ್ಳೆಯ ಕೃತಿ, ಒಳ್ಳೆಯ ಲೇಖಕ ಅಂತ ಕರಿಬಹುದು ಅಂತ ಅನಿಸುತ್ತೆ. ಅದಕ್ಕಿಂತ ಉತ್ತಮವಾದ ಪ್ಯಾರಾಮೀಟರ್ ನನಗೆ ಕಾಣಿಸಲ್ಲ. ನಮ್ಮ ಸ್ನೇಹಿತರು ಕಲ್ಕಿ ಪದ್ಯವನ್ನು ಮಾರ್ಕ್ಸ್ವಾದದ ಹಿನ್ನೆಲೆಯಿಂದ ವಿಶ್ಲೇಷಣೆ ಮಾಡೋ ಪ್ರಯತ್ನ, ಒಳ್ಳೆಯ ಪ್ರಯತ್ನವನ್ನು ಮಾಡಿದರು. ಡಿಸ್ಕೋರ್ಸ್ ಥಿಯರಿಯನ್ನೆಲ್ಲನೂ ಬಳಸಿದರು. ಹಂಗೆ ಮಾಡಬೇಕೇನೋ ಅಂತ ಅನಿಸುತ್ತೆ. ಒಂದು ಹೊಸ ಹೊಸ ವಿಚಾರಗಳನ್ನ ಇಟ್ಕೊಂಡು ಒಬ್ಬ ಕವಿ ತನ್ನ ಕಾಲವನ್ನು ದಾಟಿ ಬೇರೆ ಕಾಲವನ್ನು ಪ್ರತಿಮಿಸುವಂತಹ ಒಂದು ಸಾಮರ್ಥ್ಯ ಇದ್ದರೆ ಆಗ ಮಾತ್ರ ಆ ಕವಿ ಮತ್ತು ಕೃತಿ ಶ್ರೇಷ್ಠವಾಗಬೇಕೇನೋ, ಆಗಬೇಕು ಅಂತ. ಎರಡನೇದು, ಕುವೆಂಪು ಪದೇ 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 ತಮ್ಮ ಗದ್ಯ ಬರಹದಲ್ಲಿ ಕೇಳ್ಕೊಂಡಿದ್ದಾರೆ. ಸಾಹಿತ್ಯದಲ್ಲಿ ಪ್ರತಿಮಾ ಅಂತ ಒಂದು ಉತ್ತಮವಾದ ಒಂದು ಪ್ರಬಂಧವನ್ನು ಬರೆದವರೆ. ಅಲ್ಲಿ ಪದೇ ಪದೇ ಕೇಳ್ಕೊಳ್ಳೋದೇನು ಅಂದರೆ, ಸಾಹಿತ್ಯವನ್ನು ನಾವು ಹೇಗೆ ಸ್ವೀಕರಿಸಬೇಕು, ಹೇಗೆ ಓದಬೇಕು ಅಂತ. ಅವ್ರು ಹೇಳ್ತಾರೆ, ಸಾಹಿತ್ಯವನ್ನು ಪ್ರತಿಮಾ ವಿಧಾನದಲ್ಲಿ ಸ್ವೀಕರಿಸಬೇಕು, ಗ್ರಹಿಸಬೇಕು ಅಂತ. ಪ್ರತಿಕೃತಿ ವಿಧಾನದಲ್ಲಲ್ಲ, ಪ್ರತಿಮಾ ವಿಧಾನದಲ್ಲಿ ಅಂತ. ಅವರ ಅನೇಕ ಕವಿತೆಗಳ ವಸ್ತು ವಿಷಯ ಇದೆಯಲ್ಲ, ಹೀರೆಯ ಹೂವನ್ನು ಕುರಿತ ಪದ್ಯ, ಇಬ್ಬನಿಯನ್ನು ಕುರಿತ ಪದ್ಯ, ನಾಯಿಯನ್ನು ಕುರಿತ ಒಂದು ಕಾದಂಬರಿ, ಗುತ್ತಿಯನ್ನು ಕುರಿತ ಕಾದಂಬರಿ, ಇಂಥ ಅನೇಕ ನಾವೆಲ್ಲವನ್ನು ಒಂದು ಜಲಗಾರನ ಕುರಿತ ನಾಟಕ, ಇವೆಲ್ಲವನ್ನು ನಾವು ತುಂಬ ನಮ್ಮ ಕಾಲಕ್ಕೆ, ನಮ್ಮ ಸಂದರ್ಭಕ್ಕೆ ಅತ್ಯಂತ ವಾಚ್ಯಗೊಳಿಸಿ ಅನ್ವಯಿಸಿ ನೋಡಿದ್ರೆ ಕೆಲವೊಮ್ಮೆ ಅತಿರೇಕಗಳಾಗಿ ಕಾಣ್ಬೋದು ನಮಗೆ. ಆ ಕವಿತೆಗಳು, ಆ ನಾಟಕಗಳು, ಆ ಕಾದಂಬರಿಗಳು ಅತಿರೇಕದ ಗ್ರಹಿಕೆಯಾಗಿ ಕಾಣಬಹುದು. ಆದರೆ ನಾವು ಅದನ್ನು ಪ್ರತಿಕೃತಿ ವಿಧಾನವನ್ನು ಬಿಟ್ಟು ಪ್ರತಿಮಾ ವಿಧಾನದಿಂದ ನೋಡಿದಾಗ ಆ ಪಾತ್ರಗಳಿಗೆ, ಆ ಘಟನೆಗಳಿಗೆ, ಸಂದರ್ಭಗಳಿಗೆ ಕಾಲವನ್ನು ಮೀರಿ ಸಾರ್ವಕಾಲಿಕವಾದ ಸತ್ಯವನ್ನು ಸ್ಪಂದಿಸುವಂಥ ಒಂದು ಕ್ಷಮತೆ, ಪೊಟೆನ್ಷಿಯಾಲಿಟಿ ಆ ಘಟನೆಗಳಿಗೆ, ಆ ಪಾತ್ರಗಳಿಗೆ ಬರ್ತದೆ. ಆದ್ದರಿಂದ ಕುವೆಂಪು ಅವರ ಒಟ್ಟು ಸಾಹಿತ್ಯವನ್ನು ನಾವು ಗದ್ಯ, ಪದ್ಯ, ನಾಟಕ ಅಂತ ವಿಭಾಗ ಮಾಡಿಕೊಂಡು ಪದ್ಯವನ್ನೆಲ್ಲವನ್ನೂ ಒಂದು ಸರ್ತಿ ಇಡಿಯಾಗಿ ಓದೋಣ, ಗದ್ಯವೆಲ್ಲವನ್ನೂ ಒಂದು ಸರ್ತಿ ಇಡಿಯಾಗಿ ಓದೋಣ, ನಾಟಕಗಳೆಲ್ಲವನ್ನೂ ಇಡಿಯಾಗಿ ಓದೋಣ. ಇಡಿಯಾಗಿ ಓದ್ಬಿಟ್ಟು ಸೋಸಿ ತೆಗೆಯೋಣ ಏನು ಸಿಕ್ತಿದ್ರಲ್ಲಿ ಅಂತ. ಈ ಸಾಹಿತ್ಯವನ್ನು ಅಧ್ಯಯನ ಮಾಡೋದ್ರಿಂದ ಏನು ಲಭ್ಯವಾಯಿತು ಅಂತ ಸೋಸಿ ತೆಗೆದ್ರೆ ನನಗೆ ಮತ್ತೆ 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 ಆಶ್ಚರ್ಯ ಆಗುತ್ತೆ. ಒಬ್ಬ ಲೇಖಕ 20-24ನೇ ವರ್ಷಕ್ಕೆ ಬರವಣಿಗೆ ಶುರು ಮಾಡಿ ಸುಮಾರು 80-85ನೇ ವರ್ಷದ ತನಕನೂ ಬರವಣಿಗೆಯನ್ನು ಮುಂದುವರಿಸಿ ಎಲ್ಲೂ ಕೂಡ ಆಯ ತಪ್ಪದೆ, ದಾರಿ ತಪ್ಪದೆ ತಾನು ಆ 20-24ರ ಯೌವನದಲ್ಲಿ ಕಂಡ ಸಾಹಿತ್ಯ ಮತ್ತು ಬದುಕಿನ ಧೋರಣೆಗಳೇನಿದ್ದೋ, ರೂಪಿಸ್ಕೊಂಡ ಧೋರಣೆಗಳು, ಅದನ್ನೇ ಮತ್ತೆ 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 ಮೆಲುಕಾಗ್ತಾ ಮತ್ತೆ ಮತ್ತೆ ಪ್ರತಿಪಾದನೆ ಮಾಡುವಂತಹ ಕ್ರಮ ಇದೆಯಲ್ಲ, ನನಗೆ ತಿಳಿದ ಮಟ್ಟಿಗೆ ಜಗತ್ತಿನ ಯಾವ ಸಾಹಿತಿಯಲ್ಲೂ ಇದು ಕಂಡುಬರಲ್ಲ. ನಾನು ಓದಿದ ನನ್ನ ಮಿತಿಯಲ್ಲಿ ಮಾತನಾಡೋದಾದರೆ, ಬೆಳಗ್ಗೆಲ್ಲ ಸ್ನೇಹಿತರು ಮಾತನಾಡಿದರೆ ಪಂಚಮಂತ್ರಗಳು ಅಂತ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಮನುಜಮತ, ವಿಶ್ವಪಥ. ಯಾವ ಕವಿತೆಯನ್ನು ಓದಿದ್ರೂ ಒಂದು ಕವಿತೆ ಈ ಐದರಲ್ಲಿ ಯಾವುದಕ್ಕೋ ಒಂದು ಕನ್ನಡಿ. ಯಾವ ಕಾದಂಬರಿ ನಾಟಕ ಓದಿ ನನ್ನ ಮೊದಲೇ ಅದನ್ನು ಬಟ್ಟಿ ಇಳಿಸೋದು ಅಂತ ಕರಿಕೊಳ್ತೀನಿ ನಾನು. ಆ ಸಾಹಿತ್ಯವನ್ನು ಓದಿ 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 ಬಟ್ಟಿ ಇಳಿಸಿ ಪಾಕ ತೆಗೆದ್ರೆ ನಮಗೆ ಐದರಲ್ಲಿ ಯಾವುದೋ ಒಂದು ಕಾಣಿಸುತ್ತೆ, ಅಥವಾ ಐದರಲ್ಲಿ ಐದು ಗೊತ್ತಾಗ್ಬೋದು. ಅಂದ್ರೆ ಅಲ್ಲಿಗೆ ಅರ್ಥ ಏನು? ಕುವೆಂಪು ಆ ಎಳೆಯ ಅಥವಾ ಆ ಪ್ರೌಢ ವಯಸ್ಸಿನ ಹೊತ್ತಿಗೆನೇ ಜೀವನವನ್ನು ಹೇಗೆ ಅವರು ತಾತ್ವೀಕರಿಸಿಕೊಂಡಿದ್ರು, ತತ್ವದೃಷ್ಟಿಯಲ್ಲಿ ಜೀವನವನ್ನು ನೋಡ್ತಾ ಇದ್ರು, ಅವ್ರಿಗೆ ಜೀವನದಲ್ಲಿ ಯಾವುದು ಮುಖ್ಯ ಆಯಿತು ಅನ್ನೋದನ್ನು ಅವ್ರು ಆಗಲೇ ಕಂಡುಕೊಂಡಿದ್ರು. ಆ ಕಂಡುಕೊಂಡಿದ್ದಂತಹ ತಾತ್ವಿಕ ಧೋರಣೆಗಳಿಗೆ ಸಾಹಿತ್ಯದ ಮೂಲಕ ಅಭಿವ್ಯಕ್ತಿಯನ್ನು ಕೊಟ್ಟರು. ಅಂದರೆ ಅವ್ರ ಸಾಹಿತ್ಯ ಈ ಏನು ನಾವೇನು ಪಂಚಮಂತ್ರಗಳು ಅಂತ ಕರಿತೀವಿ, ಆ ಪಂಚಮಂತ್ರಗಳ ವಿಸ್ತರಣೆ. ಈ ನಾವು ಗಣಿತದ ಪರಿಭಾಷೆಯಲ್ಲಿ ಮಾತನಾಡೋದಾದರೆ ಫಾರ್ಮುಲಾ ಇರ್ತದೆ, ಆ ಫಾರ್ಮುಲಾವನ್ನು ಬಿಡಿಸಿದ್ರೆ ಅದೇನು ಬೆಳೀತಾ ಹೋಗುತ್ತೆ. ಆದರೆ ಅದನ್ನು ಸಂಕ್ಷಿಪ್ತಗೊಳಿಸಿದ್ರೆ A + B² ಅಂತೀವಲ್ಲ, ಹಂಗೆ ಅತ್ಯಂತ ಕಡಿಮೆ. ಆದರೆ ವಿಸ್ತರಣೆ ಮಾಡ್ತಾ ಹೋದರೆ ಅದಕ್ಕೆ ಸಮಸ್ಯೆಗಳಿಗೆ ತಕ್ಕಂತೆ ಅದನ್ನು ಅಪ್ಲೈ ಮಾಡ್ತಾ ವಿಸ್ತರಣೆ ಮಾಡಿದ್ರೆ ಅದು ಎಷ್ಟು ಬೇಕಾದ್ರೂ ಬೆಳೀತದೆ. ಹಾಗೆ ಪಂಚಮಂತ್ರಗಳು ಸೂತ್ರ ರೂಪದಲ್ಲಿದ್ದಾವೆ, ಅವರ ಕೃತಿಗಳು ಅದರ ವಿಸ್ತರಣೆಯಂಗೆ ಕಾಣಿಸ್ತವೆ. ಪದೇ ಪದೇ ನೀವು ಯಾವ ಕೃತಿಯನ್ನು ಓದಿದ್ರು ಅದೇ ನನಗೆ ಆಶ್ಚರ್ಯ ಆಗೋದು. ಈಗ ನಾವು ಏನಾದ್ರು ಬರೆಯೋಕೆ ಅಂತ ಹೊರಡ್ತೀವಿ ಅಂತ ಹೇಳಿದ್ರೆ ನಮ್ಮ ಬರವಣಿಗೆಯಲ್ಲಿ ಇವತ್ತು ಬರೆದಕ್ಕೂ ನಾಳೆ ಬರೋದಕ್ಕೂ ತಾಳ್ಮೆಳುವೇ ಇರೋದಿಲ್ಲ. ನಾನು ಇವತ್ತು ಯಾವುದೋ ಇವತ್ತಿನ ನನ್ನ ಕುಟುಂಬದ, ನನ್ನ ಸಮಾಜದ, ನನ್ನ ಪರಿಸರದ ಪ್ರಭಾವಕ್ಕೊಳಗಾಗಿ ನನ್ನ ಅಭಿವ್ಯಕ್ತಿ ಯಾವುದೋ ಒಂದಕ್ಕೆ ಪ್ರತಿಕ್ರಿಯಿಸಿದ್ರೆ ಅದಕ್ಕೆ ವಿರುದ್ಧವಾಗಿ ಅಥವಾ ಭಿನ್ನವಾಗಿ ಇನ್ನೊಂದು ನಾಳೆ ನನ್ನ ಆಲೋಚನೆಗಳು ಇನ್ನೊಂದು ರೀತಿ ರೂಪುಗೊಳ್ಬೋದೇನೋ. ಆದರೆ ಕುವೆಂಪು ಅವರಲ್ಲಿ ಆಗೋದಿಲ್ವೇ? ಕಾರಂತರಲ್ಲಿ ಹಾಗೆ ಆಗೋದಿಲ್ವೇ? ಒಂದೇ ವಿಚಾರಗಳು. ಅಂದರೆ ಬೆಳಗ್ಗೆ ನಮ್ಮ ಸ್ನೇಹಿತರು ಹೇಳಿದರು, ಅದು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ಅಮ್ಮಗೆ ಕಲ್ಪತರು ಅನ್ನೋ ಪದ್ಯ ಇದೆಯಲ್ಲ, ಹೇಗಿದನ್ನು ಓದಬೇಕು? ನೀ ಮುಟ್ಟುವ ನೆಲ ಕರ್ನಾಟಕ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಎಲ್ಲಿ ನಿಂತ್ಕೊಂಡು ಹಾಡಾಡ್ಬೇಕು ನಾವು?
ಮಡಿಕೇರಿಯಲ್ಲಿ ನಿಂತ್ಕೊಂಡು ಹಾಡಿದ್ರೆ ಕಾವೇರಿನ ಅನುಭವ ಆಗುತ್ತೆ, ಇನ್ಯಾವುದೋ ಒಂದು ಕಾಡಲ್ಲಿ ನಿಂತ್ಕೊಂಡು ಹಾಡಿದ್ರೆ ಗಂಧದ ಪರಿಚಯ ಆಗ್ತದೆ, ಮಲೆನಾಡಲ್ಲಿ ನಿಂತ್ಕೊಂಡ್ರೆ ಇನ್ನೊಂದು ಪರಿಚಯ ಆಗ್ತದೆ. ನಾನೇನಾದರೂ ನ್ಯೂಯಾರ್ಕಲ್ಲಿ ನಿಂತ್ಕೊಂಡು ಈ ಹಾಡು ಹೇಳಿದ್ರೆ ಈ ಹಾಡಿಗೆ ಅರ್ಥ ಏನು? ಅಲ್ಲಿ ಮುಟ್ಟುವ ನೆಲ, ಮೆಟ್ಟುವ ನೆಲ, ಮುಟ್ಟುವ ಮರ, ಕುಡಿಯುವ ನೀರು, ಏರುವ ಮಲೆ, ಇದು ಯಾವುದು? ಇದನ್ನೆಲ್ಲ ನಾವು ಇದೇನು ಬರೀ ಇದೊಂಥರ ಬೊಬ್ಬೆ ಅಕಸ್ಮಾತ್ ನಾವು ಅದನ್ನು ಪ್ರತಿಮಾ ವಿಧಾನದಲ್ಲಿ ನೋಡದೆ ಹೋದರೆ ಇದು ಬೊಬ್ಬೆ ಅಂತ ಕಾಣಿಸುತ್ತೆ. ಕವಿ ಬೊಬ್ಬೆ ಆಗ್ತಾ ಇದ್ದಾರೆ, ತುಂಬ ರೊಮ್ಯಾಂಟಿಕ್ ಆಗಿ ಬರೆದಿದ್ದಾರೆ, ಇದನ್ನೇ ರಮ್ಯ ಕಾವ್ಯ, ಇದೇ ವೀಕ್ನೆಸ್ ಆಫ್ ರೊಮ್ಯಾಂಟಿಕ್ ಪೊಯೆಟ್ರಿ ಅನ್ನೋ ಆರೋಪಗಳೆಲ್ಲ ಬರ್ತವೆ. ಆದರೆ ಅದನ್ನು ನಾವು ಆ ಪ್ರತಿಕೃತಿ ವಿಧಾನವನ್ನು ಬಿಟ್ಟು ಪ್ರತಿಮಾ ವಿಧಾನಕ್ಕೆ ಹೋಗಿ ನೋಡಿದಾಗ ಕನ್ನಡ ಅನ್ನೋದು, ಕನ್ನಡದ ಪ್ರೀತಿ ಅನ್ನೋದು ನಾವು ಯಾವುದೋ ಒಂದು ಭೂಪಟದ ವ್ಯಾಪ್ತಿಯ ಒಳಗೆ ನಿಂತು ಯೋಚನೆ ಮಾಡೋದಲ್ಲ. ನಾವು ಎಲ್ಲಿದ್ದರೂ ಕೂಡ ಅದೊಂದು ಭಾವಸತ್ಯವಾಗಿ, ಲೋಕಸತ್ಯ ಅಲ್ಲ, ಅದು ಭಾವಸತ್ಯವಾಗಿ ಕನ್ನಡತನ ಅನ್ನೋದು ಬೆಳೀತಾ ವಿಸ್ತರಣೆ ಆಗ್ತಾ ಹೋಗುವಂಥದ್ದು. ಈ ಲೌಕಿಕ ಸತ್ಯ ಲೋಕಸತ್ಯ ಇಲ್ಲ, ಅದಕ್ಕೆ ಮಿತಿ ಇರುತ್ತೆ. ನಾವು ಕನ್ನಡದ ಬೌಂಡ್ರಿಯನ್ನು ದಾಟಿ ತಮಿಳ್ನಾಡಿಗೆ ಹೋದರೆ ನಮ್ಮ ಕನ್ನಡವನ್ನು ಯಾರೂ ಕೇಳೋದಿಲ್ಲ ಮಾತನಾಡಿ ಲೌಕಿಕ ದೃಷ್ಟಿಯಲ್ಲಿ ನೋಡಿದ್ರೆ. ಆದರೆ ಈ ಭಾವದೃಷ್ಟಿಯನ್ನು ನೋಡಿದಾಗ ಅದಕ್ಕೆ ಕೊನೆ ಇರೋದಿಲ್ಲ. ಕವಿರಾಜ ಮಾರ್ಗಕಾರ ಹೇಳಿದ್ನಲ್ಲ, ಕಾವೇರಿಯಿಂದ ಮಾ ಗೋದಾವರಿ ವರ ಮಿರ್ಪನಾಡದ ಕನ್ನಡದವಳು ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಅದು ಪ್ರಸ್ತುತ ಆಗ್ತಾನೇ ಇದೆ. ಆದರೆ ಈಗ ನಾಡಂಗೆ ಉಳಿದಿಲ್ಲ. ನಮ್ಮ ಕರ್ನಾಟಕ ಈಗ ಕಾವೇರಿ ಗೋದಾವರಿ ವ್ಯಾಪ್ತಿಯಲ್ಲಿಲ್ಲ. ಆದರೆ ನಮಗೆ ನಮ್ಮ ಭಾವಲೋಕದಲ್ಲಿ ಅದು ಸತ್ಯ. ಅದು ಈಗಲೂ ನಮ್ಮ ಕನ್ನಡವೇ. ಕಾವೇರಿ ಮತ್ತು ಗೋದಾವರಿ ನಡುವೆ ಇರುವಂಥ ಪ್ರದೇಶ ಕರ್ನಾಟಕನೇ, ಈ ಭಾಷೆ ಕನ್ನಡವೇ, ಇಲ್ಲಿರೋ ಜನ ಕನ್ನಡಿಗರೇ ಅಂತ. ಹಾಗಾಗಿ ಕುವೆಂಪು ಸಾಹಿತ್ಯವನ್ನು ನಾವು ಮತ್ತೆ ಮತ್ತೆ ನೋಡಬೇಕಾಗಿರೋದು ಪ್ರತಿಮಾ ವಿಧಾನದಿಂದಲೇ ಹೊರತು ಪ್ರತಿಕೃತಿ ವಿಧಾನದಿಂದ ಅಲ್ಲ ಅನ್ನೋದು. ಬೆಳಿಗ್ಗೆಯಿಂದ ಮಾತನಾಡಿದಂತಹ ವಿದ್ವಾಂಸರ ಕೆಲವು ವಿಚಾರಗಳು ಕೆಲವರಾದರೂ ಈ ರೀತಿಯ ಹೊಸ ರೀತಿಯಲ್ಲಿ ಮಾತನಾಡುವ ಪ್ರಯತ್ನವನ್ನು ಮಾಡಿದರು. ನಾವು ಇನ್ನಷ್ಟು ವ್ಯವಧಾನದಿಂದ ಕೂತು ಓದುವುದಕ್ಕೆ ಸಾಧ್ಯವಾಗೋದಾದರೆ, ಮಾತನಾಡೋದಕ್ಕೆ ಸಾಧ್ಯವಾಗೋದಾದರೆ, ನಾವು ಕುವೆಂಪು ಅವರನ್ನು 21ನೇ ಶತಮಾನದಲ್ಲಿ ನಿಂತು ನೋಡಬೇಕಾದ ಜರೂರನ್ನು ಕುವೆಂಪು ಅವರೇ ತಮ್ಮ ಬರವಣಿಗೆ ಮೂಲಕ ಒತ್ತಾಯಿಸ್ತಾ ಇದ್ದಾರೆ. ಆ ಸಾಹಿತ್ಯ ನಮ್ಮನ್ನು ಒತ್ತಾಯಿಸ್ತದೆ. ಇವತ್ತಿನ ನಮ್ಮ ಸಮಸ್ಯೆಗಳಿಗೆ, ನಮ್ಮ ಸಮಸ್ಯೆ ಭಾಷೆಯ ನಾಡಿನ ಸಮಸ್ಯೆಗಳಿಗೆ ಕುವೆಂಪು ಸಾಹಿತ್ಯ ಹೇಗೆ ಪ್ರತಿಕ್ರಿಯಿಸ್ತದೆ ಅಂತ ಕೇಳ್ಕೋಬೇಕು.
ವಿಶೇಷವಾಗಿ ಸಂಶೋಧನೆಯಲ್ಲಿ ತೊಡಗುವಂಥವರು ನಾವು ಸಾಹಿತ್ಯವನ್ನು ಸಮಸ್ಯೆಗಳ ರೂಪದಲ್ಲಿ ನೋಡೋಕೆ ಪ್ರಯತ್ನ ಮಾಡಬೇಕು ಅಂತ ನನಗನ್ಸುತ್ತೆ. ಹಿಂಗೆ ಓದಬೇಕು ಅಂತ ಕುವೆಂಪು ಹೇಳಿರೋದಾಗಲಿ ಅಥವಾ ಕುವೆಂಪು ಅವರ ಸಾಹಿತ್ಯವನ್ನು ಓದಿದಂಥ ವಿದ್ವಾಂಸರು ಹೇಳಿರೋದಾಗಲಿ ಆ ಮಾರ್ಗವನ್ನು ನಾವು ಓದ್ಕೊಂಡು ತಿಳ್ಕೊಂಡು ಪಕ್ಕಕ್ಕಿಟ್ಟು ಸಮಸ್ಯೆಗಳನ್ನು ಇಟ್ಕೊಂಡು ಒಂದು ಕುವೆಂಪು ಸಾಹಿತ್ಯವನ್ನು ಅಥವಾ ನವೋದಯ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಾದ ಅಗತ್ಯ ನಮಗಿದೆ ಅಂತ. ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು, ಇದು ಯಾಕಿಲ್ಲ ಇಲ್ಲಿ ಅಂತ ಏನೋ ಒಂದಿದೆ, ಮಲೆಗಳಲ್ಲಿ ಮದುಮಗಳು ಕಾದಂಬರಿಲಿ ಏನೋ ಇದೆ, ನಮಗೆ ಬೇಕಾದ್ದಿಲ್ಲ, ನಮಗೆ ಬೇಕಾದ್ದಿಲ್ಲ ಯಾಕಿಲ್ಲ ಅಂತ ಕೇಳ್ಕೊಳ್ಳೋದೇ ಸಮಸ್ಯೆ. ನಾನು ಯಾಕಿಲ್ಲ ಇಲ್ಲಿ, ನಮ್ಮ ಕಾಲ ಯಾಕಿಲ್ಲ, ನನ್ನ ಸಮಸ್ಯೆ ಯಾಕಿಲ್ಲ ಇಲ್ಲಿ, ಯಾಕಿದು ಕುವೆಂಪುಗೆ ಸಾಧ್ಯ ಆಗಲಿಲ್ವಾ? ಹೀಗೆ ನಾವು ಈ ದಾರಿಯಲ್ಲಿ ಹೋದಾಗ, ಅಂದರೆ ಇದೇ ಇದೆ ಅಂತ ಏನಿದೆಯೋ ಅದನ್ನೇ ನೋಡ್ಕೊಂಡು ಹೋಗುವುದರ ಜೊತೆಗೆ ನಮಗೆ ಬೇಕಾ ಅಥವಾ ನಮಗೆ ಮುಖ್ಯ ಅನಿಸುವ, ಈ ಕಾಲಕ್ಕೆ ಮುಖ್ಯ ಅನಿಸುವಂತಹ ವಿಚಾರಗಳನ್ನ ಇಟ್ಕೊಂಡು ಆ ವಿಚಾರಗಳ ಕಣ್ಣಲ್ಲಿ ಸಾಹಿತ್ಯವನ್ನು ನೋಡೋಕ್ಕೆ ಸಾಧ್ಯವಾದರೆ ಈ ಪ್ರಶ್ನೆಗಳಿಗೂ ಕೂಡ ಕುವೆಂಪು ಸಾಹಿತ್ಯ ನಿಜವಾಗಿ ಸ್ಪಂದಿಸುವ ಅಥವಾ ಉತ್ತರ ಕೊಡುವಂತಹ ಶಕ್ತಿ ಅನ್ನೋದು ಹೊಂದಿರ್ತದೆ ಅಂತ. ನಾವು ಈಗ ಕೇಳ್ಕೊಳ್ಳದೆ ಹೋದರೆ ಮತ್ತೆ ನಾವು ಹಳೆ ದಾರಿನಲ್ಲೇ ಹೋದಂಗೆ ಆಗ್ತದೆ. ಹಾಗಾಗಿ ಕುವೆಂಪು ಕಾಲದ ಕನ್ನಡಿ. ಕುವೆಂಪು ಮತ್ತು ಕುವೆಂಪು ಸಾಹಿತ್ಯ ಬರೀ ನವೋದಯ ಅಲ್ಲ, ಅದು ರೊಮ್ಯಾಂಟಿಕ್ ಅಲ್ಲ, ಅದು ಕಾಲದ ಕನ್ನಡಿ. ಕಾಲದ ಕನ್ನಡಿ ಅಂತೇಳಿದ್ರೆ ಎಲ್ಲ ಕಾಲಕ್ಕೂ ಆಯಾಯ ಕಾಲ ತನ್ನನ್ನು ತಾನು ನೋಡಿಕೊಳ್ಳುವುದಕ್ಕೆ ಅಗತ್ಯವಾದಂತಹ ಕನ್ನಡಿಯಾಗಿ ಕುವೆಂಪು ಸಾಹಿತ್ಯ ಇದೆ. ನಾನು ಯಾವಾಗಲೂ ಒಮ್ಮೊಮ್ಮೆ ಹೇಳ್ತಾ ಇರ್ತೇನೆ, ಇಂಗ್ಲೀಷ್ನಲ್ಲಿ ಶೇಕ್ಸ್ಪಿಯರ್ನನ್ನು ಅವನ ಸಾಹಿತ್ಯ, ಅವನು ಮತ್ತು ಅವನ ಯುಗವನ್ನು ಶೇಕ್ಸ್ಪೀರಿಯನ್ ಲ್ಯಾಂಡ್ ಅಂತ ಕರೀತಾರಂತೆ. ಅದು ಅವನ ಯುಗ ಅನ್ನುವ ಹಾಗೆ. ಅಂಥದ್ದಿದ್ದರೆ ನಮ್ಮ ಕನ್ನಡದಲ್ಲಿ ಕುವೆಂಪು ಯುಗ, ಕುವೆಂಪು ಲ್ಯಾಂಡ್ ಅಂತ ಒಂದಿದೆ ಅಂತ. ಕುವೆಂಪು, ಬಸವಣ್ಣ, ಅಲ್ಲ ಪಂಪ ಇವರು ಮಾತ್ರ ಆ ಕಾಲದ ಎಲ್ಲ ಬಗೆಯ ಸಮಸ್ಯೆಗಳಿಗೆ ಆ ಮಾತು ಯುಗದ ಕವಿ, ಜಗದ ಕವಿ ಅಂತೇನು ಕರೆದಿದ್ದಾರೆ, ಆ ಮಾತು ಕುವೆಂಪು ಅವರಿಗೆ ನಿಜವಾಗಿ ಅನ್ವಯಿಸ್ತದೆ. ನಾವು ಈಗ ಈ ಸಾಹಿತ್ಯವನ್ನು ಓದಿ ಈ ತಲೆಮಾರಿಗೆ ಉಣಬಡಿಸುವ ಅಡಿಗೆ ಭಟ್ರಾಗೋಣ, ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿ ಮೂಡಿಸೋಣ. ಕುವೆಂಪು 30 ವರ್ಷಗಳ ಹಿಂದೆ ತೀರ್ಕೊಂಡ್ರು, 120 ವರ್ಷಗಳ ಹಿಂದೆ ಹುಟ್ಟಿದ್ರು. ಆ ಸಮಯದ ನೆನಪಿಗಾಗಿ ನಾವೀಗ, ಅವರು ಡಿಸೆಂಬರಲ್ಲಿ ಹುಟ್ಟಿದ್ರು, ಒಂದು ತಿಂಗಳ ಆಜುಬಾಜು ನಾವು 120 ವರ್ಷದ ಸಂದರ್ಭದಲ್ಲಿ ಇದ್ದೇವೆ. ಆದರೆ ಅವ್ರ ಸಾಹಿತ್ಯ ಈಗಲೂ ಪ್ರಭಾವಿಸ್ತಾ ಇದೆ. ಭಾಳ ಸಂತೋಷದ ವಿಷಯ ಅಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲಿ ಈಗ ಬಹಳ ಗಟ್ಟಿಯಾಗಿ ಬರಿತಾ ಇದ್ದಾರೆ ಅನ್ನುವ ಲೇಖಕರು ಕವಿಗಳ ಗಮನದಲ್ಲಿ ಇಟ್ಕೊಂಡ್ರೂ ಜನ ಓದ್ತಾ ಇರೋದು ಈಗಲೂ ಬೇಂದ್ರೆ, ಕಾರಂತ, ಕುವೆಂಪು, ತೇಜಸ್ವಿ, ಭೈರಪ್ಪ ಇಂಥ ಕೆಲವರನ್ನು ಮಾತ್ರ. ಇಂಥವ್ರನ್ನೇ ಜನ ಈಗಲೂ ಓದ್ತಾ ಇರೋದು, ಮತ್ತೆ ಮತ್ತೆ ಓದ್ತಾ ಇರೋದು. ಅಷ್ಟರ ಮಟ್ಟಿಗೆ ಈ ಲೇಖಕರು ನಮ್ಮ ಸಮಾಜವನ್ನು, ಓದುಗರನ್ನು ತನ್ನ ಕಡೆಗೆ ಸೆಳೀತಾ ಇದ್ದಾರೆ, ಪ್ರಭಾವಿಸ್ತಾ ಇದ್ದಾರೆ. ಈ ಕನ್ನಡದ ಪರಿಚಾರಿಕೆಯ ಕೆಲಸವನ್ನು ಒಂದಷ್ಟು ಓದ್ಕೊಂಡಿರುವಂತಹ ನಮ್ಮಂಥವರು ಮಾಡಬೇಕಾಗತ್ತೆ ಅಂತೇಳಿ ಆಶಿಸ್ತಾ, ಇವತ್ತಿನ ಗೋಷ್ಠಿ ಯಶಸ್ವಿಯಾಗಿರೋದಕ್ಕೆ ಸಂಬಂಧಿಸಿದ ಎರಡೂ ಸಂಸ್ಥೆಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜು, ಇಲ್ಲಿಯ ಸಂಬಂಧಿಸಿದ ಎಲ್ಲ ಹಿರಿಯರನ್ನು ನಾನು ಅಭಿನಂದಿಸ್ತಾ, ನನ್ನನ್ನೂ ಕರೆದು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಡಾಕ್ಟರ್ ಚಂದ್ರೇಗೌಡರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.